ಕರ್ತನಲ್ಲಿ ಕರೆಯಲ್ಪಟ್ಟಂಥ ನನ್ನ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ತಂದೆಯಾದ ದೇವರ ನಾಮದಲ್ಲೂ ನಮ್ಮ ರಕ್ಷಕರಾದಂಥ ಯೇಸು ಕ್ರಿಸ್ತನ ನಾಮದಲ್ಲೂ ಪ್ರೀತಿಯಿಂದ ವಂದಿಸುತ್ತೇನೆ. ತಂದೆಯಾದ ದೇವರು ನಮ್ಮನ್ನು ರಾತ್ರಿಯೆಲ್ಲ ಕಾಪಾಡಿ ಜೀವಂತಗೊಳಿಸಿದ್ದಕ್ಕಾಗಿ ಮತ್ತೊಂದು ಆವರ್ತಿ ಆತನ ಪಾದ ಬಳಿಯಲ್ಲಿ ಬರುವಂತೆ ಕೃಪೆ ಕೊಟ್ಟಿದ್ದಕ್ಕಾಗಿ ತಂದೆಯಾದ ದೇವರಿಗೂ ಯೇಸು ಕ್ರಿಸ್ತನಿಗೂ ಸ್ತೋತ್ರವನ್ನು ಸಲ್ಲಿಸುತ್ತಾ ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡುವುದಕ್ಕೆ ಮುಂಚಿತವಾಗಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಭೂ ಪರಲೋಕಗಳ ಒಡೆಯನೇ, ಸಮಸ್ತ ಸೃಷ್ಟಿಗೆ ಕಾರಣಕರ್ತನೇ, ತಾನೊಬ್ಬನೇ ಅಮರತ್ವವುಳ್ಳವನು, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥವರು, ಮನುಷ್ಯರು ಕಾಣಲಾರದವರು, ಕಂಡಿರಲಾರದವರು ಆಗಿರುವಂಥ ನಮ್ಮ ಪರಲೋಕ ತಂದೆಯಾದ ಯೆಹೋವ ದೇವರೇ, ದೇವಾದಿದೇವನೇ, ಎಲ್ಲ ದೇವರುಗಳಲ್ಲಿ ದೊಡ್ಡವನೇ, ನಿನಗೆ ಸ್ತೋತ್ರವಾಗಲಿ. ನಮ್ಮ ಚೈತನ್ಯ ಸ್ವರೂಪನೇ, ನಮ್ಮ ಶರಣನೇ, ನಮ್ಮ ವಿಮೋಚಕನೇ, ನಿಮಗೆ ಸ್ತೋತ್ರ ಸ್ವಾಮಿ. ನನ್ನ ಕೋಟೆಯೇ, ನನ್ನ ಬಂಡೆಯೇ, ನನ್ನ ಗುರಾಣಿ ಆಗಿರುವ ಆತನೇ, ನಿನಗೆ ಸ್ತೋತ್ರವಾಗಲಿ. ತಂದೆಯೇ, ನಮ್ಮನ್ನು ಕತ್ತಲೆಯನ್ನು ಪರಿಹರಿಸಿ ಬೆಳಕನ್ನು ಕೊಟ್ಟ ಆತನೇ, ಅಜ್ಞಾನ ಅಂಧಕಾರಗಳಿಂದ ಬಿಡುಗಡೆ ಕೊಟ್ಟು ಮರಣದಿಂದ ಜೀವದೊಳಗೆ ನಡೆಸುತ್ತಾ ಬಂದಿರುವ ಆತನೇ, ನಿನಗೆ ಸ್ತೋತ್ರ, ಘನ ಮಾನ ಮಹಿಮೆ ಉಂಟಾಗಲಿ. ವಿಶೇಷವಾಗಿ ತಂದೆಯೇ, ಈ ದಿನ ನಿಮ್ಮ ಬೆಳಗಿನ ಸಮಯದಲ್ಲಿ ನಿಮ್ಮ ಪಾದ ಬಳಿಯಲ್ಲಿ ಬಂದು ನಿಮ್ಮ ಮಾತುಗಳನ್ನು ಧ್ಯಾನ ಮಾಡುತ್ತಾ ಅವುಗಳಲ್ಲಿರುವಂಥ ಸತ್ಯಾರ್ಥವನ್ನು, ಗುಣಾರ್ಥಗಳನ್ನು, ಆತ್ಮಿಕ ಅರ್ಥಗಳನ್ನು ತಿಳಿದುಕೊಂಡು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ನಿಮ್ಮ ಮಗನ ಗುಣಲಕ್ಷಣಗಳನ್ನು ಪಡೆಯುವಂತೆ ನೀವು ಮಾಡಿರುವಂಥ ಸಹಾಯಗಳಿಗಾಗಿ ನಿಮ್ಮನ್ನು ಕೊಂಡಾಡ್ತೇವೆ. ವಿಶೇಷವಾಗಿ ತಂದೆಯಾದ ದೇವರೇ, ಇದನ್ನು ಕೇಳುವಂಥ ಪ್ರತಿಯೊಬ್ಬರನ್ನು ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತೇನೆ. ಧ್ಯಾನ ಮಾಡುವಂಥ ಪ್ರತಿಯೊಬ್ಬರನ್ನು ನಿಮ್ಮ ಆಶೀರ್ವದಿಸಿರಿ, ಬಲಪಡಿಸಿರಿ, ನಿಮ್ಮ ಆತ್ಮದಿಂದ ತುಂಬಿಸಿರಿ, ಕಾಯ್ದು ಕಾಪಾಡಿರಿ. ಕೆಡುಕಿನಿಂದ ಬಿಡುಗಡೆ ಕೊಟ್ಟು, ಮರಣದಿಂದ ಬಿಡುಗಡೆ ಕೊಟ್ಟು, ತಂದೆಯ ಎಲ್ಲ ಪಾಪ ಶಾಪಗಳಿಂದ ಬಿಡುಗಡೆ ಕೊಟ್ಟು ನಿತ್ಯ ಜೀವದೆಡೆಗೆ ನೀವು ನಿಮ್ಮ ಮಕ್ಕಳನ್ನು ನಡೆಸಬೇಕಾಗಿ ಈ ಒಂದು ಚಿಕ್ಕ ಪ್ರಾರ್ಥನೆಯಿಂದ ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವಂಥ ಯೇಸುವಿನ ದಿವ್ಯನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದ ಬೇಡಿಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ವಿಶೇಷವಾಗಿ ಈ ದಿನದ ನವೆಂಬರ್ ಇಪ್ಪತ್ತನೇ ತಾರೀಕಿನ ಮನ್ನವನ್ನು ಧ್ಯಾನ ಮಾಡೋಣ. ಹೀಗೆ ಮಾಡಿದರೆ ಎಂದಿಗೂ ಎಡವುವುದಿಲ್ಲ. ಎರಡು ಪೇತ್ರ ಒಂದನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಈ ರೀತಿಯಾಗಿ ಪೇತ್ರರು ಬರೆದಿದ್ದಾರೆ. ಇಲ್ಲಿ ಹೇಳಿರುವಂಥ ಹೀಗೆ ನೀವು ಮಾಡಿದರೆ ಎಂಬುದು ನಾವು ಮಾಡುವಂಥ ಕೆಲಸ ಪರಿಪೂರ್ಣವಾಗಿರಬೇಕು ಅಂತ ಅರ್ಥದಲ್ಲಿ ಹೇಳಿಲ್ಲ. ಬದಲು ನಮ್ಮ ಎಲ್ಲ ತಪ್ಪುಗಳು ಮತ್ತು ನಾವು ದಿನನಿತ್ಯದಲ್ಲಿ ಮಾಡುವಂಥ ಕ್ರಿಯೆಗಳಲ್ಲಿನ ಕೊರತೆ ಇವೆಲ್ಲವುಗಳನ್ನು ಕ್ರಿಸ್ತನು ತನ್ನ ನೀತಿ ವಸ್ತ್ರವನ್ನು ಹೊದಿಸಿ ಅವುಗಳನ್ನು ಮರೆ ಮಾಡಿದಾಗ ಹಾಗೂ ಕ್ರಿಸ್ತನ ನೀತಿಯನ್ನು ನಮ್ಮ ನಂಬಿಕೆಗೆ ಸೇರಿಸಿದಾಗ ನಾವು ಎಲ್ಲ ಗುಣಗಳನ್ನು ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಅಭ್ಯಾಸ ಮಾಡಿ ನಡೆದರೆ ನಾವು ಬಿದ್ದು ಹೋಗುವುದಿಲ್ಲ, ಎಡವುವುದಿಲ್ಲ. ನಾವು ಮಾಡಬೇಕಾದ್ದೆಲ್ಲವನ್ನೂ ಮಾಡಿದರೂ ನಾವು ಲಾಭದಾಯಕವಲ್ಲದ ಸೇವಕರೇ ಆಗಿರುತ್ತೇವೆ. ನಾವು ನಮ್ಮ ಸ್ವಂತ ನೀತಿಯಿಂದ ಯಾವುದನ್ನು ಮಾಡಲು ಹೆದರುತ್ತೇವೆ. ಆದರೆ ಕ್ರಿಸ್ತನು ತನ್ನ ನೀತಿ ವಸ್ತ್ರವನ್ನು ಹೊದಿಸಿದ್ದನ್ನು ನಮ್ಮದಾಗಿ ಮಾಡಿಕೊಂಡು ನಾವು ಸತತವಾಗಿ ಪರಿಶ್ರಮಪಟ್ಟು ನಮ್ಮ ನಮ್ಮ ರಕ್ಷಣೆಯನ್ನು ಸಂಪಾದಿಸಿಕೊಳ್ಳಬೇಕು. ಯಾರು ಪಾಪವನ್ನು ವಿಸರ್ಜಿಸಿ ಶುದ್ಧ ಜೀವನವನ್ನು ಮಾಡಲು ಅಪೇಕ್ಷಿಸುತ್ತಾರೋ ಅಂಥವರಿಗೆ ಮಾತ್ರ ಕ್ರಿಸ್ತನು ತನ್ನ ನೀತಿ ವಸ್ತ್ರವನ್ನು ಹೊದಿಸುವನು. ಯಾಕಂದರೆ ನಿರ್ಮಲ ಚಿತ್ತವಿಲ್ಲದೆ ದೇವರನ್ನು ನೋಡಲು ಸಾಧ್ಯವಿಲ್ಲ. ಅದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ದಿನದ ಮನ್ನದಲ್ಲಿ ನಾವು ನೋಡುವಂಥ ವಿಷಯ ಏನಪ್ಪ ಅಂದರೆ, ಹೀಗೆ ಮಾಡಿದರೆ ನೀವು ಎಂದಿಗೂ ಎಡವುವುದಿಲ್ಲ. ಹೇಗೆ ಅಂತ ನಾವು ನೋಡೋ ವಿಮೋಚನ ಕಾಂಡದಲ್ಲಿ ಬರೀತಾರೆ ಹತ್ತೊಂಬತ್ತನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ, ಆದುದರಿಂದ ನೀವು ನನ್ನ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ನನ್ನ ಒಡಂಬಡಿಕೆಯನ್ನು ಕಾಪಾಡಿಕೊಂಡರೆ ನೀವೆಲ್ಲ ಜನಾಂಗಗಳಲ್ಲಿ ನನಗೆ ಸ್ವಕೀಯ ಪ್ರಜೆಯಾಗಿರ್ತೀರಿ. ನೋಡ್ರಿ, ಹೇಳ್ತಾರೆ, ಈಗ ದೇವರ ಸ್ವಕೀಯ ಪ್ರಜೆಯಾಗ್ಬಿಟ್ರೆ ನಾವು ಯಾವುದೇ ಕಾರಣಕ್ಕೂ ಏನಾಗಕ್ಕೆ ಸಾಧ್ಯ ಇಲ್ಲ, ಎಡವಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವೇನು ಮಾಡ್ಬೇಕಂತೆ, ದೇವರು ಹೇಳಿರುವಂಥ ಮಾತುಗಳನ್ನು ನಮ್ಮ ಸಹೋದರರಾಗ್ಬೋದು ಅಥವಾ ನಮ್ಮ ಬೋಧಕರುಗಳಾಗ್ಬೋದು, ದೇವರ ವಾಕ್ಯಗಳನ್ನು ಯಾರಾದರೂ ಹೇಳುವಾಗ ಅವುಗಳನ್ನು ಹೇಳುವಂಥದ್ದು ದೇವರ ಕರ್ತನ ಚಿತ್ತ ಮತ್ತು ಆ ಒಂದು ಆಲೋಚನೆಗಳೇ ಆಗಿರ್ತವೆ ಅಂತ ನಾವು ತಿಳಿದುಕೊಂಡಿದ್ದೀವಿ. ಆದ್ದರಿಂದ ಅಂಥ ಮಾತುಗಳನ್ನು ನಾವು ಶ್ರದ್ಧೆಯಿಂದ ಕೇಳಿ ನನ್ನ ಒಡಂಬಡಿಕೆಯನ್ನು ನಾವು ಕಾಪಾಡಿಕೊಂಡಿದ್ದೇ ಆದರೆ ನಾವು ಏನು ಮಾಡ್ತೀವಿ, ದೇವ್ರ ಹತ್ರ ಒಡಂಬಡಿಕೆ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಕಾಪಾಡಿಕೊಂಡ್ರೆ ಎಲ್ಲ ಜನಾಂಗಗಳಲ್ಲಿ ದೇವರಿಗೆ ನಾವು ಏನಾಗ್ತೀವಿ, ಸ್ವಕೀಯ ಪ್ರಜೆಯಾಗ್ಬಿಡ್ತೀವಿ, ಅಂದರೆ ಸ್ವಂತ ಪ್ರಜೆಗಳಾಗ್ತೀವಿ. ಹಾಗಾಗುವಾಗ ನಮ್ಗೆ ಯಾವುದೇ ರೀತಿಯಲ್ಲಿ ತೊಂದರೆಗಳು ಸಮಸ್ಯೆಗಳು ಬರೋದಿಲ್ಲ. ನಾವು ನೀಟಾಗಿ ದೇವ್ರ ಮಾರ್ಗದಲ್ಲಿ ನಡೆಯೋಕ್ಕೆ ಸಾಧ್ಯ ಆಗ್ತತೆ. ಇದರಿಂದ ನಾವು ದೇವರ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ಅದನ್ನ ನಾವು ಮಾಡಿಕೊಂಡಂಥ ಒಡಂಬಡಿಕೆಯನ್ನು ಕಾಪಾಡಿಕೊಂಡ್ರೆ ನಾವು ಎಂದಿಗೂ ಎಡವಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಒಂದು ಕೊರಿಂಥ ಹದಿನೈದು ಎರಡರಲ್ಲಿ ಪೌಲರು ಅದೇ ಮಾತನ್ನು ಬರೀತಾರೆ. ನಾನು ಯಾವ ಸಂಗತಿಗಳನ್ನು ಹೇಳಿ ನಿಮಗೆ ಸುವಾರ್ತೆಯನ್ನು ಹೇಳಿ ನಿಮಗೆ ತಿಳಿಸಿದ್ನೋ ನಾವು ಅದನ್ನು ಗಟ್ಟಿಯಾಗಿ ಹಿಡಿದುಕೊಂಡ್ರೆ ಮತ್ತು ನಮ್ಮ ನಂಬಿಕೆಯು ನಿರಾಧಾರವಾಗದ ಪಕ್ಷಕ್ಕೆ ಆ ಒಂದು ವಾಕ್ಯದಿಂದ ನಮಗೆ ರಕ್ಷಣೆ ಉಂಟಾಗುತ್ತದೆ ಅಂತ ಹೇಳ್ಬಿಟ್ರು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಹಂಗಾರೆ ನಾವು ದೇವರ ಸತ್ಯವನ್ನು, ದೇವರ ವಾಕ್ಯಗಳನ್ನು ತಿಳಿಸಿದ್ರೆ ಯಾರಾದರೂ ಅದನ್ನು ನಾವು ಮರೆಯಬಾರ್ದು. ಅದನ್ನು ನಾವೇನು ಮಾಡ್ಬೇಕಂತೆ, ಬಿಗಿಯಾಗಿ ಹಿಡಿದುಕೊಳ್ಬೇಕಂದ್ರೆ ಆ ವಾಕ್ಯವನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡ್ರೆ ಅದು ಬಹಳ ದಿನಗಳ ಮೇಲೆ ಫಲ ಕೊಡ್ತೈತದು. ಆ ಫಲ ನಮ್ಗೆ ಯಾವತ್ತೂ ನಷ್ಟ ಆಗಲ್ಲ, ಬೇಜಾರಾಗಲ್ಲ, ಸಂತೋಷ ಆಗುತ್ತೆ, ಸಮಾಧಾನ ಆಗುತ್ತೆ, ತೃಪ್ತಿ ಆಗುತ್ತೆ. ಹಂಗಾರೆ ದೇವರ ವಾಕ್ಯಗಳನ್ನು ನಾವು ಮರೆತು ಹೋಗ್ದಂಗೆ ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ನಾವು ಅನುಗುಣವಾಗಿ ಜೀವಿಸಿದರೆ ಯಾವತ್ತೂ ಎಡವಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಗಲಾತ್ಯ ಆರು ಒಂಬತ್ತರಲ್ಲಿ ಹೇಳ್ತಾರೆ ಮತ್ತೆ ಪೌಲರು, ಅಂದರೆ ಒಳ್ಳೆಯದನ್ನು ಮಾಡ್ತಾ ಇರಬೇಕು, ಬೇಸರ ಆದರೂ ಚಿಂತೆ ಇಲ್ಲ ಅಂತ. ಅಂತಂದ್ರೆ ಅರ್ಥ ಏನಪ್ಪ ಅಂದರೆ, ಒಳ್ಳೆಯದನ್ನು ಮಾಡುವಾಗ ನಮಗೆ ಒಳ್ಳೆಯದಾಗುತ್ತಾ ಅಂದರೆ ಖಂಡಿತ ಆಗಲ್ಲ. ಅನೇಕ ರೀತಿಯಲ್ಲಿ ತೊಂದರೆಗಳೇ ಆಗ್ತವೆ. ಒಳ್ಳೇದು ಮಾಡೋದಕ್ಕೆ ನೂರೆಂಟು ವಿಘ್ನಗಳು ಅಂತ ಗಾದೆನೇ ಇದೆಯಲ್ಲ, ಆದ್ದರಿಂದ ನಾವು ಯಾರಿಗಾದರೂ ಒಳ್ಳೇದು ಮಾಡೋಕ್ಕೋದ್ರೆ ಏನಾದರೂ ತೊಂದರೆ ಆಗುತ್ತೆ. ನಾವು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಯಾರಾದರೂ ಬೈತಾರೆ, ಅಥವಾ ಬೇಜಾರಾಗುತ್ತೆ, ಅಥವಾ ಕಷ್ಟ ಆಗ್ಬೋದು, ಅಥವಾ ಒಳ್ಳೆ ಕೆಲಸ ಮಾಡುವಾಗ ಅನೇಕ ಕಷ್ಟ, ದುಡ್ಡು ನಷ್ಟಗಳೆಲ್ಲ ಆಗ್ತವೆ. ಆದ್ದರಿಂದ ಅದನ್ನು ಅಯ್ಯೋ ನಾನು ಒಳ್ಳೇದು ಮಾಡೋಕ್ಕೋದ್ರೆ ಹಿಂಗೆ ಆಗ್ತವೆ, ಯಾಕೆ ಬೇಕು, ಯಾರ ಸಹವಾಸ ನಮ್ಗೆ ಯಾಕೆ ಅಂತ ನಿಲ್ಲಿಸ್ಬಿಟ್ರೆ ನಾವು ಎಡವುದಂಗೆ ಆಗುತ್ತೆ. ಆದ್ದರಿಂದ ಮಾಡ್ತಲೇ ಇದ್ದರೆ ಏನೇ ಬಂದರೂ ಬೇಜಾರು ಮಾಡ್ಕೊಳ್ದಂಗೆ ನಿಲ್ಲಿಸ್ತಲೇ ಹೋದರೆ ನಾವು ಎಂದಿಗೂ ಎಡವಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಎರಡು ತಿಮೊಥೆ ಎರಡು ಹನ್ನೊಂದರಲ್ಲಿ ಹೇಳ್ತಾರೆ, ನಾವು ಆತನೊಡನೆ ಸತ್ತಿದ್ದರೆ ಆತನೊಡನೆ ಜೀವಿಸ್ತೇವೆ. ನೋಡಿ, ದೇವರ ವಾಕ್ಯ ಏನು ಹೇಳ್ತದಪ್ಪ ಅಂದರೆ ಆತನೊಡನೆ ಸಾಯ್ಬೇಕು ನಾವು ಅಂತ ಹೇಳ್ತಾರೆ. ಅಂದರೆ ನಾವು ದೇವರ ಜೊತೆಯಲ್ಲಿ ಆತನೊಡನೆ ಸಾಯುವುದು ಹೆಂಗಪ್ಪ ಅಂತಂದರೆ ದೇವರಿಗಾಗಿ ನಾವು ಜೀವಿಸುವಂಥದ್ದು, ಅದಕ್ಕೋಸ್ಕರ ನಮ್ಮ ಜೀವಿತವನ್ನು ಮುಡುಪಾಗಿಡುವಂಥದ್ದು. ಅದು ಬಿಟ್ಟುಬಿಟ್ಟು ನಾವು ನಮ್ಮ ಮಕ್ಕಳು ಮರಿಗಳು, ನಮ್ಮ ಕುಟುಂಬ, ನಮ್ಮ ಸ್ನೇಹಿತರು ಅಂತ ನಾವು ಅವರಿಗೋಸ್ಕರ ಜೀವಿಸಿದರೆ ನಾವು ಎಲ್ಲೋ ಎಡವಿದ್ದೀವಿ ಅನ್ನಂಗೆ ಆಗುತ್ತೆ. ಅದರಿಂದ ಏನೇ ಬಂದರು, ಏನೇ ಆದರೂ, ಸಾವು ಬಂದರು, ನಿಂದೆ, ಅಪಮಾನ, ಕಾಯಿಲೆ, ಕಷ್ಟ, ನಷ್ಟ ಎಲ್ಲವನ್ನೂ ಬಂದರು ಸಹಿಸಿಕೊಂಡರೆ ನಾವು ಎಡವಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಹಂಗಾರೆ ಇವೆಲ್ಲವನ್ನ ಮಾಡಿದ್ರೆ ನಾವು ಎಡವಕ್ಕಾಗಲ್ಲ. ಪ್ರಕಟಣೆ ಎರಡು ಹತ್ತರಲ್ಲಿ ಹೇಳ್ತಾರೆ ದೇವ್ರ ವಾಕ್ಯದಲ್ಲಿ, ಯೋಹಾನರು ಬರೀತಾರೆ ಪ್ರಕಟಣೆ ಎರಡನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿ ನೋಡಿ, ನಿಮಗೆ ಹತ್ತು ದಿನಗಳ ಸಂಕಟ, ದಿನಗಳ ತನಕ ಸಂಕಟ ಇರ್ತದೆ, ಆದರೆ ಸಾಯಬೇಕಾದರೂ ನೀನೇನಾಗಿರು, ನಂಬಿಗಸ್ತನಾಗಿರು ಅಂತ ಹೇಳ್ತಾರೆ. ಆದ್ದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಮ್ಮ ನಂಬಿಕೆಯನ್ನು ಸಾಯುವ ತನಕ ನಾವು ಕಷ್ಟ ಮತ್ತು ಚಿಂತೆಗಳು ಇವೆಲ್ಲ ಏನಾಗಿರ್ತವೆ, ಖಂಡಿತ ನಮಗೆ ಸಿಗ್ತವೆ. ಇವು ಬರಬೇಕಾದ್ರೆ ನಾವು ನಂಬಿಕೆಯನ್ನು ಕಾಪಾಡಿಕೊಳ್ಬೇಕು. ಯಾವುದೇ ರೀತಿಯಲ್ಲಿ ದೇವರ ಮೇಲೆ ಅಪನಂಬಿಗಸ್ತರಾಗುವಂಥದ್ದು ಮಾಡಬಾರ್ದು ಅಂತ ಹೇಳ್ತಾರೆ. ಅದರಿಂದ ಸಾಯುವ ತನಕ ನಾವು ನಂಬಿಕೆಯನ್ನು ಕಾಪಾಡಿಕೊಂಡ್ರೆ ನಾವು ಏನಾಗ್ತೀವಿ, ಎಡವಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಪ್ರಕಟಣೆ ಹದಿನಾರು ಹದಿನೈದರಲ್ಲಿ ಹೇಳ್ತಾರೆ, ಇಗೋ ಕಳ್ಳನು ಬರುವಂತೆ ಬರುತ್ತೇನೆ, ತಾನು ನಿರ್ವಾಣನಾಗಿ ತಿರುಗಾಡಿ ಅವಮಾನಕ್ಕೆ ಗುರಿಯಾದೇನೆಂದು ಎಚ್ಚರವಾಗಿದ್ದು ತನ್ನ ವಸ್ತ್ರಗಳನ್ನು ಕಾಪಾಡಿಕೊಳ್ಳುವನು ಧನ್ಯನು. ಈ ರೀತಿ ಮಾಡೋದ್ರಿಂದ ನಾವು ಎಂದಿಗೂ ಎಡವಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ಎಲ್ಲ ವಿಷಯಗಳನ್ನು ನಾವು ತಿಳಿದುಕೊಂಡು ನಾವೇನು ಮಾಡ್ಬೇಕಪ್ಪ ಅಂದರೆ, ಇವುಗಳನ್ನು ನಾವು ಬಿಗಿಯಾಗಿ ಇಟ್ಕೊಳ್ಬೇಕು, ಇವುಗಳನ್ನು ನಾವು ಮಾಡಬೇಕು, ಅನುಸರಿಸಬೇಕು. ನಂಬಿಕೆ ಪ್ರೀತಿಯಲ್ಲಿ ಒಳ್ಳೆಯದನ್ನು ಮಾಡಿದ್ರೆ ಬೇಸರಗೊಳ್ಳದೆ ಮಾಡಿಕೊಳ್ಬೇಕು. ದೇವರ ವಾಕ್ಯವನ್ನು ಕೇಳಿದ್ರೆ ಅದನ್ನು ಹೃದಯದಲ್ಲಿ ಇಟ್ಟುಕೊಂಡು ಅವುಗಳಿಗೆ ಅನುಗುಣವಾಗಿ ವಿಧೇಯರಾಗಿ ಜೀವಿಸಬೇಕು ನಾವು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ದೇವರ ಮಾತುಗಳು ಇವು. ಯಾರೇ ಏನು ಹೇಳಿದ್ರು ದೇವರ ವಾಕ್ಯಗಳನ್ನು ಪರಿಶೀಲಿಸಿಕೊಂಡು ಇವು ದೇವರ ವಾಕ್ಯಗಳು, ದೇವರ ಆತ್ಮ ನುಡಿಗಳು ಅಂತ ತಿಳ್ಕೊಂಡು ನಾವು ಅದಕ್ಕೆ ವಿಧೇಯರಾಗಿ ಬಾಳೋದಾದರೆ ಎಂದಿಗೂ ಎಡವೋದಿಲ್ಲ ಅಂತ ನಾವು ನೋಡ್ತೀವಿ. ಅದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಂಥ ಒಳ್ಳೆಯ ಅಮೂಲ್ಯವಾದಂಥ ಮನ್ನವನ್ನು ನಮಗೆ ದೇವರು ಒದಗಿಸಿಕೊಟ್ಟಿದ್ದಾರೆ. ಇದಕ್ಕೆ ತಂದೆಯ ದೇವರಿಗೂ ಯೇಸು ಕ್ರಿಸ್ತನಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ಈ ರೀತಿ ಮಾಡಲಿಕ್ಕೆ ದೇವರು ತನ್ನ ಪವಿತ್ರಾತ್ಮನ ಕೊಟ್ಟು ನಮ್ಮನ್ನು ನಡೆಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು, ಸರ್ವಗಳರಸನು, ಸೇನಾಧೀಶ್ವರನು, ಇಸ್ರಾಯೇಲ್ ಸದಮಲ ಸ್ವಾಮಿಯು, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥವರು ಆಗಿರುವಂಥ ತಂದೆಯಾದ ದೇವರೇ, ಹೌದು ಸ್ವಾಮಿ, ನೀವು ಸೆರಾಫಿಯರು ಕೆರುಬಿಗಳ ಮಧ್ಯದಲ್ಲಿ ಕೋಟ್ಯಾನುಕೋಟಿ ಪರಿಶುದ್ಧ ದೇವದೂತರುಗಳಿಂದ ಘನ ಮಾನ ಮಹಿಮೆಯನ್ನು ಹೊಂದಿಕೊಳ್ಳುವಂಥ ದೇವರಾಗಿದ್ದೀರಿ. ಎಲ್ಲವನ್ನು ನೋಡುವ ದೇವರು, ಎಲ್ಲರನ್ನು ಸೃಷ್ಟಿ ಮಾಡುವ ದೇವರು, ಎಲ್ಲರನ್ನೂ ಆಶೀರ್ವದಿಸುವ ದೇವರು ನೀನೊಬ್ಬನೇ. ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಭೂತ, ವರ್ತಮಾನ, ಭವಿಷ್ಯತ್ ಕಾಲಗಳಲ್ಲಿ ಇರುವಂಥ ದೇವಾದಿ ದೇವನು ನೀನೊಬ್ಬನೇ ತಂದೆ. ಎಲ್ಲ ಕಾಲಗಳಲ್ಲಿಯೂ ಇದ್ದು ಎಲ್ಲ ಕಾಲಗಳಲ್ಲಿ ನಡೆಯುವುದನ್ನು ಮುಂಚೆನೇ ಬರೆದಿಟ್ಟಂಥ ದೇವಾದಿ ದೇವನೇ ನಿನಗೆ ಸ್ತೋತ್ರ, ಘನಮಾನಮಯ ಉಂಟಾಗಲಿ. ವಿಶೇಷವಾಗಿ ತಂದೆ, ಈ ಒಂದು ಮನ್ನವನ್ನು ಕೊಟ್ಟಿದ್ದಕ್ಕಾಗಿ ನಮಗೆ ಮತ್ತೊಂದು ಆವರ್ತಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಅವುಗಳಿಗೆ ಅನುಗುಣವಾಗಿ ಜೀವಿಸುವಂತೆ ನಮ್ಮೆಲ್ಲರನ್ನು ಆಶೀರ್ವದಿಸಿ ಬಲಪಡಿಸಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಚಿಕ್ಕ ಪ್ರಾರ್ಥನೆಯನ್ನು ತಾಳ್ಮೆಯಿಂದಲೂ ವಿನಯದಿಂದ ಬೇಡ್ಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. Thank you.